ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು ಮೆಡಿಕಲ್ ಆಸ್ಟ್ರಾಲಜಿ, ಅಂದರೆ ವೈದ್ಯಕೀಯ ಜ್ಯೋತಿಷ್ಯ. ಮೆಡಿಕಲ್ ಆಸ್ಟ್ರಾಲಜಿಯಲ್ಲಿ ಇವತ್ತಿನ ಒಂದು ವಿಷಯ, ಚಂದ್ರ ಏನಾದರೂ ದುರ್ಬಲ ಆಗಿದ್ದರೆ ನಿಮಗೆ ಕಾಡುವಂಥ ಒಂದು ರೋಗಗಳು, ಯಾವುದೆಲ್ಲ ಒಂದು ರೋಗಗಳು ಬರ್ಬೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಈ ಒಂದು ಭಾಗ ರೋಗ ವಿಷಯದಲ್ಲಿ ಮೆಡಿಕಲ್ ಆಸ್ಟ್ರಾಲಜಿ ಅಂತ ಒಂದು ಟಾಪಿಕೆಲ್ಲ ಬರುತ್ತೆ ಜ್ಯೋತಿಷ್ಯದಲ್ಲಿ. ಜ್ಯೋತಿಷ್ಯದಲ್ಲಿ ಕೂಡ ವೈದ್ಯಕೀಯ ಜ್ಯೋತಿಷ್ಯ ಅಂತ ಒಂದು ವಿಭಾಗ ಇದೆ, ಅದರಲ್ಲಿ ಬರೋದು ಇದು ಚಂದ್ರ. ಇವತ್ತಿನ ಟಾಪಿಕ್ ಅಂದರೆ ಚಂದ್ರ ದುರ್ಬಲ ಆಗಿದ್ದರೆ ನಿಮಗೆ ಬರುವಂಥ ಒಂದು ಸಾಮಾನ್ಯ ರೋಗಗಳು. ಚಂದ್ರ ದುರ್ಬಲ ಅಂತ ಹೇಳಿದ್ರೆ ಚಂದ್ರ ಏನಾದರೂ, ಚಂದ್ರ ಎಲ್ಲೇ ಇರಲಿ, ಚಂದ್ರ ಏನಾದರೂ ಕೇತು ಜೊತೆ ಇದ್ದರೆ, ಚಂದ್ರ ರಾಹು ಜೊತೆ ಇದ್ದರೆ, ಚಂದ್ರ ಶನಿ ಜೊತೆ ಇದ್ದರೆ ಇದು ತುಂಬ ವೀಕ್ ಅಂತ ಅರ್ಥ. ಮತ್ತೇನಾದರೂ ಚಂದ್ರ ಡಿಗ್ರಿ ವೀಕ್ ಇದ್ದರೆ, ಚಂದ್ರ ತುಂಬ ಲೋ ಡಿಗ್ರಿ ಇದ್ದರೆ, ಸೊನ್ನೆ ಡಿಗ್ರಿಯಿಂದ ಆರು ಡಿಗ್ರಿ ಒಳಗೆ ಅಥವಾ ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಒಳಗಿದ್ದರೆ ಚಂದ್ರ ವೀಕ್ ಆಗುತ್ತೆ. ಮತ್ತು ಚಂದ್ರ ಚಂದ್ರನ ಅಕ್ಕಪಕ್ಕದಲ್ಲಿ ಕ್ರೂರ ಗ್ರಹಗಳಿದ್ದರೆ, ಉದಾಹರಣೆಗೆ ಇಲ್ಲಿ ಪಾಪಕರ್ತರಿ ಅಂತ ಹೇಳ್ತಾರೆ, ಇಲ್ಲಿ ಚಂದ್ರ ಇದ್ದು ಇಲ್ಲಿ ಏನಾದರೂ ಶನಿ ಇದ್ದು ಇಲ್ಲಿ ಕೇತು ಇದ್ದರೆ ಆವಾಗ ಏನಾಗ್ತದೆ, ಎರಡು ದುಷ್ಟ ಗ್ರಹಗಳ ನಡುವೆ ಚಂದ್ರ ಸಿಲುಕಿಕೊಳ್ತಾನೆ, ಆವಾಗ ಕೂಡ ಚಂದ್ರ ವೀಕ್ ಆಗುತ್ತೆ. ಮತ್ತು ಚಂದ್ರ ಚಂದ್ರನಿಗೇನಾದರೂ ಪಾಪಗ್ರಹಗಳ ದೃಷ್ಟಿ ಇದ್ದರೆ, ಇಲ್ಲಿ ಚಂದ್ರನಿಗೆ ಏನಾದರೂ ಶನಿ ದೃಷ್ಟಿ ಇದ್ದರೆ ಅಥವಾ ರಾಹು ದೃಷ್ಟಿ ಇದ್ದರೆ, ಕೇತು ದೃಷ್ಟಿ ಇದ್ದರೆ, ಮತ್ತು ಶತ್ರುಗ್ರಹಗಳ ದೃಷ್ಟಿ ಇದ್ದರೂ ಕೂಡ ಚಂದ್ರ ವೀಕ್ ಆಗ್ತಾನೆ. ಮತ್ತು ಚಂದ್ರ ಆರು ಎಂಟು ಹನ್ನೆರಡು ಮನೇಲಿದ್ದರೂ ಕೂಡ ವೀಕ್ ಆಗ್ತಾನೆ ಅಂತ ಹೇಳ್ಬೋದು. ಮತ್ತು ಚಂದ್ರು ಚಂದ್ರ ಬುಧನ ಮನೇಲಿರಬಾರ್ದು. ಬುಧ ಅಂತ ಹೇಳಿದ್ರೆ ಕನ್ಯೆ ಮತ್ತು ಮಿಥುನ, ಇದು ಶತ್ರುವಿನ ಮನೆ ಆಗ್ತದೆ. ಈ ಥರ ಚಂದ್ರ ದುರ್ಬಲ ಆಗಿ ಆಗಿರುವಂಥ ಎಲ್ಲ ಲಕ್ಷಣಗಳಿದ್ದಾಗ ಈ ಒಂದು ನಾ ಹೇಳಿರುವಂಥ ಒಂದು ಟಾಪಿಕ್ ಅಪ್ಲೈ ಆಗುತ್ತೆ. ಚಂದ್ರ ದುರ್ಬಲ ಆಗಿದ್ದಾಗ ನಿಮಗೆ ಮೇನಾಗಿ ಕಾಡುವಂಥ ಒಂದು ಸಮಸ್ಯೆ ಅಂತಂದರೆ ಖಿನ್ನತೆ ಮತ್ತು ಆತಂಕ. ಖಿನ್ನತೆ ಮತ್ತು ಆತಂಕ ತೀವ್ರವಾಗಿರ್ತದೆ. ಬೇರೆಯವ್ರನ್ನ ನೋಡಿದರೆ ಹೆದರಿಕೆ ಆಗೋದು, ಖಿನ್ನರಾಗೋದು, ಯಾವಾಗಲೂ ಕೂಡ ಡಿಪ್ರೆಸ್ ಆಗಿರೋದು, ಇದು ಆಗುತ್ತೆ ಆಗ್ತಾ ಇರ್ತದೆ ಅಂತ ಹೇಳ್ಬೋದು. ಮತ್ತು ಆತಂಕ, ಒಂಥರ ಒಂಥರ ಅರಿವಿರದ ಫಿಯರ್ ಅಂತಾರಲ್ಲ, ಆ ಥರ ಕೂಡ ಚಾನ್ಸ್ ಇರ್ತದೆ. ಮತ್ತು ರಾತ್ರಿ ನಿದ್ರೆ ಸಮಸ್ಯೆ ಜಾಸ್ತಿ ಇರ್ತದೆ. ಅದರಲ್ಲೂ ಕೂಡ ಚಂದ್ರ ಏನಾದರೂ ಹನ್ನೆರಡು ಮನೇಲಿದ್ದಾಗ ನಿದ್ದೆ ಸಮಸ್ಯೆ ಹೆಚ್ಚಾಗಿ ಕಾಡ್ತದೆ ಅಂತ ಹೇಳ್ಬೋದು, ನಿದ್ದೆ ಬರಲ್ಲ ಇವರಿಗೆ. ಮತ್ತು ದುರ್ಬಲ ಸ್ಮರಣಶಕ್ತಿ, ಮೆಮೊರಿ ಪವರ್ ತುಂಬ ಒಂದು ಕಮ್ಮಿ ಇರ್ತದೆ, ಗೊಂದಲ ತುಂಬ ಇರ್ತದೆ ಇವರಿಗೆ. ಯಾವುದೇ ಒಂದು ನಿರ್ಣಯ ತೆಗೆದುಕೊಳ್ಳಬೇಕಾದ್ರೆ ತುಂಬ ಒಂದು ಗೊಂದಲ ಜಾಸ್ತಿ ಇರ್ತದೆ, ಮಾನಸಿಕ ಅಸ್ವಸ್ಥತೆ, ಏನಾದರೂ ಒಂದು ಮಾನಸಿಕ ಅಸ್ವಸ್ಥತೆ ಇರ್ತದೆ ಇವರಿಗೆ. ಮೆಮೊರಿ ಲಾಸ್ ಆಗ್ಬೋದು, ಕನ್ಫ್ಯೂಷನ್, ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ ತುಂಬ ಕನ್ಫ್ಯೂಷನ್ ಇರ್ತದೆ. ಮತ್ತು ಬೈಪೋಲರ್ ಡಿಸ ಡಿಸಾರ್ಡರ್, ಬೈಪೋಲರ್ ಡಿಸಾರ್ಡರ್ ಅಂದರೆ ಎರಡು ಮುಖದ ವ್ಯಕ್ತಿತ್ವ, ದ್ವಂದ್ವ ವ್ಯಕ್ತಿತ್ವ ಕೂಡ ಇವರಿಗೆ ಕಾಡ್ಬೋದು. ಮತ್ತು ಸ್ಕಿಜೋಫ್ರೇನಿಯಾ, ವೈದ್ಯಕೀಯ ಭಾಷೆಯಲ್ಲಿ ಸ್ಕಿಜೋಫ್ರೆನಿಯಾ ಅಂತ ಹೇಳೋದೊಂದು ತುಂಬ ಒಂದು ಕ್ರೂರವಾದ ಒಂದು ರೋಗ, ಇದು ಕೂಡ ಇವರಿಗೆ ಕಾಡ್ಬೋದು. ಮತ್ತು ಒತ್ತಡ, ಮಾನಸಿಕ ಒತ್ತಡ ಜಾಸ್ತಿ ಇರ್ತದೆ, ಶ್ವಾಸಕೋಶ ಸಮಸ್ಯೆ ಜಾಸ್ತಿ ಇರ್ತದೆ, ಕೆಮ್ಮಿನ ಸಮಸ್ಯೆ ಇರ್ತದೆ, ಕೋಲ್ಡ್ ಆಗ್ಬೋದು, ಕಫ ಆಗ್ಬೋದು. ಆಮೇಲೆ ಅಸ್ತಮಾ ಜಾಸ್ತಿ ಕಾಡ್ತದೆ ಇವರಿಗೆ, ಶೀತ ಜಾಸ್ತಿ ಇರ್ತದೆ. ಚಂದ್ರ ದುರ್ಬಲ ಆಗಿದ್ದರೆ ಶೀತ ಸಿಕ್ಕಾಪಟ್ಟೆ ಇರ್ತದೆ, ಕೋಲ್ಡ್ ಯಾವಾಗಲೂ ಕೂಡ ಕೋಲ್ಡ್ ಇರ್ತದೆ. ಮತ್ತು ದುರ್ಬಲ ಜೀರ್ಣಾಂಗ ವ್ಯವಸ್ಥೆ, ಡೈಜೆಷನ್ ಪವರ್ ತುಂಬ ಕಮ್ಮಿ ಇರ್ತದೆ, ಅಜೀರ್ಣ ಸಮಸ್ಯೆ ಇರ್ತದೆ. ಆಮೇಲೆ ಆಮ್ಲೀಯತೆ, ಆ್ಯಸಿಡಿಟಿ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಚರ್ಮದ ಸಮಸ್ಯೆ ಕೂಡ ಇವರಿಗೆ ಕಾಡ್ತದೆ, ಅಲರ್ಜಿ ಸಮಸ್ಯೆ ಇರ್ತದೆ. ಮತ್ತು ಹಾರ್ಮೋನ್ ಹಾರ್ಮೋನ್ ಇಂಬ್ಯಾಲೆನ್ಸ್, ಹಾರ್ಮೋನ್ ಹಾರ್ಮೋನಿನ ವ್ಯತ್ಯಯ ಕೂಡ ಕಾಡ್ಬೋದು, ಅಲರ್ಜಿ ಆಗ್ಬೋದು, ಥೈರಾಯ್ಡ್ ಆಗ್ಬೋದು. ಇದು ಚಂದ್ರ ದುರ್ಬಲ ಆಗಿದ್ದಾಗ ಒಂದು ಕಾಡುವಂಥ ಒಂದು ಒಂದು ಸಾಮಾನ್ಯವಾಗಿ ರೋಗಗಳು. ನೀವು ಇಲ್ಲಿ ಚಂದ್ರ ದುರ್ಬಲ ಆಗಿದ್ದಾಗ ಇದು ನಿಮಗೆ ಕೆಲವೆಲ್ಲ ಮೆಡಿಕಲಲ್ಲಿ ಕೂಡ ನಿಮಗೆ ಪರಿಹಾರ ಸಿಗಲ್ಲ, ಡಾಕ್ಟ್ರಿಗೆ ಕೂಡ ಇದನ್ನು ಪರಿಹಾರ ಮಾಡಲಿಕ್ಕೆ ಆಗಲ್ಲ, ಅಂದರೆ ಅವರಿಗೆ ಸಿಗಲ್ಲ, ಏನು ಇದರ ಮೂಲವನ್ನು ಹುಡುಕ್ಲಿಕ್ಕೆ ಆಗಲ್ಲ. ಆವಾಗ ನೀವು ನಿಮಗೇನಾದರೂ ತಜ್ಞ ಜ್ಯೋತಿಷಿಗಳಿದ್ದರೆ ಅವ್ರ ಹತ್ರ ನೀವು ಸಲಹೆ ಕೇಳ್ಬೋದು. ಸಲಹೆ ಅಂತ ಹೇಳಿದ್ರೆ ನಿಮಗೆ ಚಂದ್ರ ದುರ್ಬಲ ಆಗಿದ್ದು ಏನಾದರೂ ಚಂದ್ರ ಯೋಗ ಯೋಗಕಾರಕ ಗ್ರಹ ಆಗಿದ್ದರೆ ನೀವು ಮುತ್ತು ಧರಿಸ್ಬೋದು, ಪರ್ಲ್. ಪರ್ಲನ್ನು ಲೇಡೀಸ್ ಆದರೆ ಒಂದು ನಾಲ್ಕು ಕ್ಯಾರೆಟು, ಜೆಂಟ್ಸ್ ಆದರೆ ಮಿನಿಮಮ್ ಒಂದು ಫೈವ್ ಕ್ಯಾರೆಟ್ ವೇರ್ ಮಾಡಬೇಕು ಕಿರು ಬೆರಳು ಅಥವಾ ರಿಂಗ್ ಫಿಂಗರಲ್ಲಿ. ನೆಕ್ಸ್ಟ್ ಬೇರೆ ಚಂದ್ರ ಏನಾದರೂ ನೆಗೆಟಿವ್ ಪ್ಲೇಸ್ ಇದ್ದು ಏನಾದರೂ ಮಾರಕ ಆಗಿದ್ದರೆ ನೀವು ಚಂದ್ರನ ಬೀಜ ಮಂತ್ರ ಓಂ ಸೋಮ್ ಸೋಮಾಯ ನಮಃ ಈ ಮಂತ್ರವನ್ನು ಪ್ರತಿದಿನಲೂ ಒಂದು ಮಿನಿಮಮ್ ಒಂದು ನೂರೆಂಟು ಬಾರಿ ಅಥವಾ ನಲವತ್ತೆಂಟು ಬಾರಿ ಚಾಂಟ್ ಮಾಡಬೇಕು ಬೆಳಿಗ್ಗೆ ಮತ್ತು ಸಂಜೆ. ಮತ್ತು ಶಿವನ ಟೆಂಪಲಿಗೆ ಹೋಗ್ಬೋದು. ಶಿವನ ಟೆಂಪಲಿಗೆ ಹೋಗಿ ರುದ್ರ ರುದ್ರಾಭಿಷೇಕ ಕೊಟ್ಟರು ಕೂಡ ತುಂಬ ಚೆನ್ನಾಗಿರ್ತದೆ. ನೀವು ಬೇರೆ ರಿಲಿಜನ್ ಆದರೆ, ಬೇರೆ ಧರ್ಮದವರಾದರೆ ನೀವು ಮುತ್ತು ಪರ್ಲ್ ಸ್ಟೋನನ್ನು ವೇರ್ ಮಾಡ್ಬೋದು. ರಿಂಗ್ ರಿಂಗಲ್ಲಾಗಲಿ ಅಥವಾ ಪೆಂಡೆಂಟಲ್ಲಾಗಲಿ ವೇರ್ ಮಾಡ್ಬೋದು. ಇದು ಚಂದ್ರ ದುರ್ಬಲ ಆಗಿದ್ದರೆ ಕಾಡುವಂಥ ಒಂದು ರೋಗಗಳು. ಚಂದ್ರ ದುರ್ಬಲ ನಾ ಹೇಳಿರುವಂಥ ಒಂದು ಸ್ಥಿತಿಯಲ್ಲಿದ್ದರೆ ಅವರ ಸಮಸ್ಯೆ ಅವರಿಗೆ ಗೊತ್ತಿರ್ತದೆ. ಅವರಿಗೆ ಯಾಕಂದರೆ ಅವರಿಗೆ ಹೇಳಲಿಕ್ಕೂ ಬಿಡಲ್ಲ, ಬಿಡಲಿಕ್ಕೂ ಬಿಡಲ್ಲ, ಆ ಥರ ಆಗುತ್ತೆ. ಈ ಚಂದ್ರ ಯಾಕಂದರೆ ಚಂದ್ರ ಮನಸ್ಸಿಗೆ ಕಾರಕ ಆಗ್ತಾನೆ. ಚಂದ್ರ ಏನಾದರೂ ಜಾತಕದಲ್ಲಿ ದುರ್ಬಲ ಆಗಿದ್ರೆ ಅದು ನಿಮ್ಮ ಮೈಂಡ್ಸೆಟ್ಟಿಗೆ ನೇರವಾಗಿ ಪರಿಣಾಮ ಬೀರ್ತದೆ. ಇದನ್ನು ಅನುಭವಿಸಿದವರಿಗೆ ಗೊತ್ತಿ ಗೊತ್ತಿರ್ತದೆ ಇದನ್ನು. ಯಾಕಂದರೆ ಇದನ್ನು ಹೇಳಲಿಕ್ಕೂ ಆಗಲ್ಲ, ಬಿಡಲಿಕ್ಕೂ ಆಗಲ್ಲ. ಅವರು ನೋಡಲಿಕ್ಕೆ ತುಂಬ ಚೆನ್ನಾಗಿ ಇರ್ತಾರೆ, ಬಟ್ ಅವರ ಆ ಇನ್ನರು ಇದು ಮಾಡಲಿಕ್ಕೆ ಕಷ್ಟ ಆಗುತ್ತೆ ತುಂಬ. ಚಂದ್ರ ದುರ್ಬಲ ಆಗಿದ್ದರೆ ಕೊಡುವಂಥ ರೋಗಗಳು ಇಷ್ಟಿರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ವಾಟ್ಸಪ್ ಸಂಖ್ಯೆಗೆ ವಾಟ್ಸಪ್ ಮಾಡ್ಬೋದು. Seven zero nine zero six three seven nine three four. Next ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.